ಇನಿ ಎಂಕುಲು ಆಲದ ಪದವು ಶ್ರೀನಿವಾಸ ನಗರ ಅಂಗನವಾಡಿ ದ ಮಾತ್ ಜೋ ಶಾಲೆಗೆ ಕಡಪುಡ್ನ ಮಾತೆರ್ನ ಜೋಕುಲ್ನ ಪೇರೆಂಟ್ಸ್ ನಕುಲು ಪೋಷಕರು ಮೂಲು ಸೇರೊಂದು ಎಂಕುಲು ಒಂಜಿ ಈ ಅಂಗನವಾಡಿದ ವಿಷಯ ಒಂಜಿ ಮನವಿನ್ಲ ಒಂಜಿ ಮುಲ್ತ ವಿಷಯನ್ಲ ಚರ್ಚೆ ಮಲ್ತೊಂದುಲ್ಲ.
ಚರ್ಚೆ.
ದಾದ ಪಂಡ ಕರಿನ ಪತ್ತು ತಿಂಗಳು ದಿಂಚ ಈ ಅಂಗನವಾಡಿ ದುರಸ್ತಿಗೆ ಬತ್ತಿತ್ತು. ಅಲ್ಪ ಶಾಲೆ ಮಲ್ಪ ಆಪುಜಿ ಪಂಡದು ಅಂಗನವಾಡಿನ ಇಲ್ಲ ಟೀಚರ್ನ ಇಲ್ಲಲಾರು ಪತ್ತು ತಿಂಗಳು ದಿಂಚ ಮೂಲು ಜೋಕ್ಲೆಗ್ ಪಾಠ ಮಲ್ತೊಂದು ಅಕ್ಲೆಗ್ ಶಿಕ್ಷಣ ಕೊರೊಂದು ಉಲ್ಲೇರು. ಅಂಡ ಮೂಲು ಜೋಕುಲು ಸುಮಾರು ಸದಾ ಇರುವ ಜೋಕುಲು ಮಿತ್ತ್ ಎತ್ನೆಡ್ದಾರ ಮೂಲು ಸ್ಥಳಾವಕಾಶ ಎಲ್ಲ ಕಮ್ಮಿ ಉಂಡು. ಅತ್ತಂದೆ ನನ ಇತ್ತೆ ಒಂತೆ ಎರಡು ತಿಂಗಳದು ಕೂಡ ಮರಿ ಬಾರಿ ವರ್ಷ ಸುರು ಆಪುಂಡು. ಮೂಲು ಮೇರೆಗ್ಲ ಟೀಚರ್ಗಳ ಶಾಲೆ ಮಲ್ಪರ ಬಂಗ ಒಂದುಂಡು. ಅಂಚಾದಿಪ್ಪುನಾಗ ಅಧಿಕಾರಿಲು ಪಂಚಾಯತ್ ದಾಖಲೆಗೆ ಮನವಿ ಕೊರ್ನ ಅಕುಲು ಪನ್ಪೇರು, ಶಿಕ್ಷಣ ಇಲಾಖೆಗೆ ಮನವಿ ಕೊರಡು ಪಂಡದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗೆ ಮನವಿ ಕೊರಡು ಪಂಡ ಅಕ್ಲೆಗೆ ಪಂಡ ಅಕುಲು ತೂದು ಪೋತೇರು, ಇನಿಯೆಲ್ಲ ಸರಿ ಮಲ್ಪೆ ಪಂತೇರು. ಅಂಡ ಪತ್ತು ತಿಂಗಳು ದಿಂಚ ದಾಲ ಅಭಿವೃದ್ಧಿ ಆತಿಜಿ. ಅಂಚಾದಿಪ್ಪುನಾಗ ಎಂಕ್ಲೆಗ್ ಮೂಲು ಜೋಕುಲೆಗ್ ಮೂಲು ಕಡಪುಟ್ರಲ್ಲ ಕೂಡಿಗೆ ಒಂದುಂಡು. ದಯಪಂಡ ಮೂಲು ರೋಡ್ಲ ರೋಡ್ ಸೈಡ್ ಉಂಡು, ಅಡಿಗೆ ಅಡಿಗೆ ಮಲ್ಪರ್ಲ ಆರಿಗೆ ಬಂಗ ಉಂಡು. ದಯಪಂಡ ಆರು ತಿರ್ತಿರ್ದು ಅಡಿಗೆ ಮಲ್ತು ಇಡೆ ಕೊಂದರು. ಅಂಚಾದಿಪ್ಪುನಾಗ ಅಧಿಕಾರಿಗಳು ಕೂಡ್ಲೆ ಇದಕ್ಕೆ ಸ್ಪಂದಿಸದು ನೇನು ಸರಿ ಮಲ್ತು ಕೊರಡು ಪಂಡದು ಎಂಕುಲು ನಿಕಲ್ಡ ಕಳಕಳಿತ ವಿನಂತಿ ಮಲ್ತೊಂದುಲ್ಲ ಮಾತ ಪೋಷಕರನ್ನ ಪರವಾದ.
ಸಮಸ್ಯೆ ಸುಮಾರುಂಡು. ಲಾಸ್ಟ್ ಟೈಮ್ ನಮ್ಮ ಮಾತೆಲ್ಲ ಸೇದ ಅನ್ಪತನಾಗ ದಿನಾಲ ಕೇರಿ ಉಚ್ಚು ಎಡ್ಡೆಂತಿನ ಹೂವು ಬರ್ಪುಂಡು ದಾನ ಆ ಎಲಿ ಬತ್ತಾರೆ ಬರ್ಪುನವು ಎಲಿ ಬತ್ತನ ನೆಟ್ಟು ಪೂರ ಪೋದು ದಡಬಡಲ್ಲ ಆಗಿದ್ ಪೋನಾಗ ಅವು ಅಲ್ಪ ಒಲ ತಿರ್ತು ಬೂರ್ನ ಬೂರ್ನ ಜೋಕ್ಲ ಮಿತ್ತು ಆ ಪೋಡಿಗೆಡು ಉಚ್ಚುದಲ ಚುಚ್ಚುನಲ್ಲ ಆಪುನ ಅಲ್ಪ ಲಾಸ್ ಆಪು ನಮ್ಮ ಜೋಕುಲು. ಲಾಸ್ಟ್ ಟೈಮ್ ನಮ್ಮ ಮಲ್ತದ ಅಲ್ಪ ರಡ್ಡು ಜನ ಜಮ ಒಂದು ಬೇಲದ ಜನಕ್ಲೆ ಕೊರ್ದು ಯಾನ್ ಅಲ್ಪ ಕ್ಲೀನ್ ಮಲ್ಪ ಆಂಡಲ ಇನ್ಮಿಟನ ಮುರಾನೆ ಪಂಚಾಯತ್ಗೆ ಯಾನ್ಲ ಇನ್ಫಾರ್ಮ್ ಮಲ್ತದೆ. ಅಣ್ಣ ಮೂಲು ತೂಕ ಒಂಜಿ ವಾರ ಬತ್ತು ಪೋತೇರು ಬತ್ತು ಪೋತೇರು ಬತ್ತು ಪೋತೇರು ಐಕ್ ಐಕ್ ಸಲ ಧ್ಯಾನ್ಲ ಜಾಸ್ತಿ ಒಂದು ಮಲ್ಪರ ಪೋತಿಜಿ. ಆ ಟೀಚರ್ ದಾನ ಪ್ರೆಷರ್ ಕೊರ ಪೋತಿಜಿ. ಆರ್ ಇನ್ಫಾರ್ಮ್ ಮಲ್ತದೇರ್ಗೆ ಕ್ಲೀನ್ ಮಲ್ತನಲ್ಲ ಇತ್ತ ಕುಡಲ ಮುರಾನಿ ಎಡ್ಡಂತಿನ ಉಚ್ಚು ಬತ್ತನು ಮಿತ್ತು ಪೋತುಂಡು ಕೂಡ ಕೇರಿ ಬರೋದುಂಡು. ಮೂಲು ಲಾಸ್ ಆಪ್ನ ನಮ್ಮ ಜೋಕುಲು ಗವರ್ಮೆಂಟ್ ಕೊರ್ತನ ಕೊರ್ಪುನ ಪೂರ ನೆಕ್ ಅಂಗನವಾಡಿ ಕೊರ್ಪುನ ಸೌಕರ್ಯ ಕೊರ್ತುನ ಆಂಡ ಇಡೇ ಬರೋಂದಿಜ್ಜಿ. ಐಕೊಂಜಿ ಮಾತಲ ಓಲ ಐಕ್ ನೆಕ್ ಗವರ್ಮೆಂಟ್ ವ್ಯವಸ್ಥೆಗೆ ರೋಡ್ಗು ನೆಕ್ ಪೂರ ಖರ್ಚು ಮಲ್ಪಾರ ಮೂಲು ನೆಕ್ ಪೂರ ಖರ್ಚು ಮಲ್ಪಾರ ನೆಕ್ಲೆಗ್ ಓಲ ಬರ್ಪುನ ನಿಕ್ಲು ನೆಕ್ಲಾತಿಗೆ ಆಫೀಸ್ ಪೋದ ಒಂದು ಕುಲೊಂದಾರ ನೆಕ್ ದಾದಾಂಡಲ ವ್ಯವಸ್ಥೆ ಮಲ್ಪೋಡು ಎಂಜಿನ ಅಣ್ಣ ಬೇತೆ ಎಂಜಿನ್ ಅಲ್ಲ ಎಂಕುಲ ಐತ ಮಿತ್ತ ಅಧಿಕಾರಿಗೆ ಕಂಪ್ಲೇಂಟ್ ಕೊರ್ಪುನ ಎಂಜಿನ ಎಂಕುಲು ಮಲ್ಪುನ ಮಲ್ಪ ಎಂಕುಲು ಈ ಶಾಖ ಇತ್ತೆ ನಿಕ್ಲ ಐನ್ ಪೂರ ಸಿಲ್ಲಿಂದ ಎನ್ನೊಚ್ಚಿ ನಿಕ್ಲು ಒಯ್ಕ್ಲ.
ಪೂರ ಪೋತು ಹೊಸತೆ ಕೊಡ್ತು.
Jadi.
ಹ್ಮ್ ಯಾನ್ ಪಂಡೆ ಯಾನ್ ಪೋಪುನ ಎಂತ ಆಯ್ತು ಆಫೀಸ್ ಬೋದಿತ್ತೆ.
ಹಾ.
ಸೊನ್ನೆ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.